ಈ ದನಗಳು ಹುಲ್ಲಾಕಿ ಎಷ್ಟೊತ್ತಾದ್ರೂ ತಿನ್ನೋದೇ ಇಲ್ಲಪ್ಪ. ಹಾಂ, ನಮಗಂತೂ ಹುಲ್ಲಾಕಿ ಹಾಕಿ ಸಾಕಾಗೋಗ್ಬಿಡುತ್ತೆ ಅತ್ಲಾಗೆ. ಹಾಂ, ಹಾಕಿದ್ದು ಹಂಗೆ ಇರ್ತವೆ, ಒಂಚೂರು ತಿನ್ನಲ್ಲ. ಹಾಂ, ನೀರಿಟ್ರೆ ನೀರು ಮಾತ್ರ ಚೆನ್ನಾಗಿ ಕುಡಿತವೆ. ಹಾಂ, ಏನಾಗಿದೆ ಏನೋ ಕಣ್ಣಸರಾಗಿರ್ಬೇಕು ಅತ್ಲಾಗೆ. ಹಾಂ, ಅದಕ್ಕೆ ಹಿಂಗೆ ಹಾಕಿರ್ಬೇಕು. ಹಾಂ, ಪುಟ್ರಂಗ ಪುಟ್ರಂಗಿ, ಇಲ್ಲೇ ಬಾರ ಇಲ್ಲಿ ಹೊರಗೆ. ಏ, ಕೂಗ್ತೀನಿ ಕಿವಿ ಕೇಳ್ದಂಗೆ ಹಂಗೆ ಅಲ್ಲೇ ಒಳಗಡೆ ಕುತ್ಕೊಂಡಿದ್ದಾಳೆ. ಯಾಕಜ್ಜ ಯಾಕಂಗ್ ಕಿರ್ಚಾಡ್ತೀಯ? ಹಾ, ಒಳಗಡೆ ಸುಮ್ಮನೆ ಕೂತ್ಕೊಂಡಿರ್ತೀವಿ. ಹಾ, ಕಾಪಿ ಮಾಡ್ತಿದ್ನಪ್ಪ ಅತ್ಲಾಗೆ. ಹ್ಞೂ, ಚಳಿ ಚಳಿ ಆದಂಗೆ ಆಗ್ತಿತ್ತು. ಹಾ, ಅದೇ ಕಾಪಿ ಮಾಡ್ತಿದ್ದೆ ಕುಡಿಯೋಣ ಅಂತೇಳಿ. ಹಾ, ಏನೋ ಹಾಗೈತೆ ನಂಗೆ ಕಿರ್ಚಾಡ್ತೀಯ. ಏನಾಯ್ತು, ಯಾಕಂಗ್ ಕಿರ್ಚಾಡ್ತಿದ್ಯಾ ಯಾವಾಗ್ಲಿಂದ ಹೇಳು. ಈಗ ಬಂದಿನಲ್ಲ ಈಗ ಹೇಳು. ಹಾ, ಇದ್ರೆ ಸುಮ್ಮನೆ ಉಸಿಲ್ದಂಗೆ ನಿಂತ್ಕೊಂತೀಯ. ಹಾ, ನಾನೆಲ್ಲ ಅತ್ಲಾಗ ಹೋದ್ರೆ ಸಾಕು ಕಿರ್ಚಾಡ್ತೀಯ, ಕೂಗಾಡ್ತೀಯ. ಏ ಎಲ್ಲ ಏನಿಲ್ಲ ಕಣೆ ಅತ್ಲಾಗೆ. ಹ್ಞೂ, ಈ ಹಸುಗಳು ಎರಡು ಮೂರು ಹೊತ್ತು ಹುಲ್ಲಾಕಿದ್ರು ತಿಂದಂಗೆ ಹಂಗೆ ಇರ್ತವೆ. ಹಾಂ, ಮುಸ್ರೆ ನೀರು ಕೂಡ ಇಟ್ಟರೆ ಚೆನ್ನಾಗಿ ಕುಡಿತವೆ. ಹ್ಞೂ, ಏನೋ ಕಣ್ಣಸ್ರ ಆದಂಗೆ ಆಗೈತೆ ಅತ್ಲಾಗೆ. ಹಾಂ, ಅವಕ್ಕೆ ಒಂಚೂರು ದೃಷ್ಟಿ ತೆಗೆದಾಕು. ಹ್ಞೂ, ಥೂ, ಅವ್ರ ಬಾಯಿಗೆ ಮಣ್ಣಾಕ ಆಳ್ಗೆರೆ ಮುಂಡರು. ಹಾ, ನಮ್ಮ ದನಕರು ನೋಡಿ ಆ, ಹೊಟ್ಟೆ ಉರ್ಕೊಂತಾರೆ. ಹಾ, ಪಾಪ ನಮ್ಮ ಹಸುಗಳಿಗೆ ಅದಕ್ಕೆ ಹಾ ಊಟ ಸೇರ್ದಂಗೆ ಆಗಿರೋದು ಅತ್ಲಾಗೆ. ಹಾ, ಯಾರನ ಒಂದ್ ಸ್ವಲ್ಪ ಚೆನ್ನಾಗಿದ್ದಾರೆ ಅಂತ ಗೊತ್ತಾದ್ರೆ ಅವ್ರ ದೇವ್ರು ಚೆನ್ನಾಗಿರ್ಲಪ್ಪ, ಆ, ಹಿಂಗೆ ಚೆನ್ನಾಗಿರ್ಲಿ, ಎಲ್ಲರಿಗೂ ಸಹಾಯ ಮಾಡ್ಕೊಂಡಿರ್ಲಿ ಅನ್ನೋ ಮನೋಭಾವನೆನೇ ಇಲ್ಲ. ಹಾ, ಅವ್ರ ಹಂಗಾಗ್ಲಿ ಹಿಂಗಾಗ್ಲಿ ಅಂತ ಹೇಳ್ಬಿಟ್ಟು ಆ, ಶಾಪ ಹಾಕೋದೇ ಜಾಸ್ತಿ ಆಳ್ಗೆರೆ ಮುಂಡರು. ಥೂ, ಅವ್ರ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಎಲೆ ದನ ಕರುಗೆ ದೃಷ್ಟಿ ಆಗೈತೆ, ದೃಷ್ಟಿ ತೆಗೆದಾಕು ಅಂತಂದ್ರೆ ಇಲ್ಲಿ ಭಾಷಣ ಬೇಕಂಡು ನಿಂತ್ಕೊಂಡಿದ್ಯಲ್ಲ ಇವಳೊಬ್ಳು. ಹಾ, ಆಯ್ತು ಬಿಡಾಳಜ್ಜ, ದೃಷ್ಟಿ ತಾನೆ ತೆಗೆದಾಕ್ತೀನಿ ನಮ್ಮ ಹಸುಗಳಿಗೆ. ಆ, ನಮ್ಮ ಹಸುಗಳು ಆ, ಚೆನ್ನಾಗಿ ಮೇವು ತಿನ್ಕೊಂಡು ನೀರು ಗೀರು ಕುಡ್ಕೊಂಡು ಮೊಸರು ಕುಡ್ಕೊಂಡು ಆ, ಚೆನ್ನಾಗಿ ಹಾಲು ಕೊಟ್ಕೊಂಡಿದ್ರೆ ಅಷ್ಟೇ ಸಾಕು ನಮಗೆ. ಹ್ಞೂ, ಕಂಡ ಸುದ್ದಿ ನಮ್ಗೆ ಯಾಕಲ್ವೇ? ಹ್ಞೂ, ನಾಯಿ ಕಣ್ಣು, ನರಿ ಕಣ್ಣು, ಆದಿ ಬೀದಿ ಲೋಗರ್ ಕಣ್ಣು, ರಂಡರ್ ಕಣ್ಣು, ಮುಂಡರ್ ಕಣ್ಣು, ಹಾ ಯಾರಿಂದಲೂ ಆ, ನನ್ನ ಹಸುಗಳಿಗೆ ಏನು ತೊಂದರೆ ಆಗ್ದಂಗೆ ಆ, ಕಾಪಾಡಪ್ಪ ದೇವರೇ. ಹ್ಞೂ, ನಮ್ಮ ಹಸುಗಳು ಚೆನ್ನಾಗಿ ಮೇವು ತಿನ್ಕೊಂಡು ಮುಸೆ ಕುಡ್ಕೊಂಡು ನೀರು ಗೀರು ಕುಡ್ಕೊಂಡು ಚೆನ್ನಾಗಿ ಹಾಲು ಕೊಟ್ಕೊಂಡು ಆ, ಚೆನ್ನಾಗಿ ಆರೋಗ್ಯವಾಗಿರಂಗೆ ಆ, ಕಾಪಾಡಪ್ಪ ದೇವರೇ. ಹ್ಞೂ ಯಜಮಾನ, ಹಾ ತೆಗೆದತ್ತಾಗೆ ದೃಷ್ಟಿನ. ಹಾ, ನೀನ್ ಕೂಗುದೆ ಅಂತ ಹೇಳ್ಬಿಟ್ಟು ಒಳಗಡೆ ಒಲೆ ಮೇಲೆ ಕಾಪಿಗೆ ಇಟ್ಟಿದ್ದೆ. ಆ, ನೀನ್ ಕೂಗುದೆ ಅಂತ ಹೇಳ್ಬಿಟ್ಟು ಹಂಗೆ ಬಂದ್ಬಿಟ್ಟೆ. ಹ್ಞೂ, ಹೋಗಿ ಕಾಪಿ ಮಾಡ್ಕೊಂಬರ್ತೀನಿ. ಉಕ್ಕಿಕ್ಬಿಟ್ಟದು. ಹ್ಞೂ, ಕಾಪಿ ಉಕ್ಕಿ ಬಿಟ್ಟತು. ಹೋಗಿ ಒಂಚೂರು ಲೋಟ ಒಯ್ಕೊಂಬರ್ತೀನಿ. ಹಂಗೆ ಓದಿ ಆಮೇಲೆ. ಹ್ಞೂ, ತಡಿ, ಒಂದು ಲೋಟ ಕಾಪಿ ತರ್ತೀನಿ, ಕುಡ್ದು ಹೋಗಿವಂತೆ. ಎಲ್ಲ ಹೆಂಕಣ ಯಾಕಪ್ಪ ಇಲ್ಲಿ ಬಂದು ನಿಂತ್ಕೊಂಬಿಟ್ಟೆ? ಹ್ಞೂ, ನಡಿಯಪ್ಪ ಒಳಗೆ, ಮಳೆ ಬಂದು ಭೂಮಿ ಥಂಡಿ ಆಗ್ಬಿಟ್ಟೈತೆ. ಹ್ಞೂ, ಎಲ್ಲಿ ನೋಡ್ರು ಆ, ಥಂಡಿ ವಾತಾವರಣ. ಹ್ಞೂ, ಆಮೇಲೆ ಶೀತ ಆಗ್ಬಿಡ್ತು. ನಡಿಯಪ್ಪ, ಹ್ಞೂ, ಒಳಗಡೆ ಹೋಗು. ಹ್ಞೂ, ಒಳಗಡೆ ಇರು, ಅಜ್ಜಿ ಕಾಫಿ ಮಾಡೈತೆ. ಹಾಂ, ಕಾಫಿ ಕುಡ್ದು ಒಳಗಡೆನೇ ಇರು. ಹ್ಞೂ, ಹೊರಗಡೆ ಬರ್ಬೇಡಪ್ಪ. ಹ್ಞೂ, ಸೊಟ್ಟೆ ಹಿಡ್ಕೊಂಬ. ಹಿಂಗೆ ಬರೋ ಮೈಯಾಗ ಬರ್ತಾರೆ, ಬರೀ ಮೈಲಿ ಹಿಂಗೆ ಬಂದ್ಬಿಟ್ರೆ ಹ್ಞೂ ಏನಿಲ್ಲ. ಹ್ಞೂ, ನೆಗಡಿ ಶೀತ ಕೆಮ್ಮು ಆಗುತ್ತೆ ಆಮೇಲೆ. ಹ್ಞೂ, ಅದಕ್ಕೆ ಹಿಂಗೆ ಥಂಡಿ ವಾತಾವರಣದಲ್ಲಿ ಹ್ಮ್, ಹೊರಗಡೆ ಬರಬಾರ್ದು. ಹ್ಞೂ, ಒಳಗಡೆ ಇರಬೇಕು. ಏನನ ಹ್ಞೂ ಹೊರಗಡೆ ಬರಲೇಬೇಕಪ್ಪ ಅಂತಂದರೆ ತಲೆಗೆ ಟೋಪಿ ಸ್ವೆಟರ್ ಹಿಡ್ಕೊಂಡು ಬರ್ಬೇಕಪ್ಪ. ಹ್ಞೂ.
ಏನಿಲ್ಲ, ಹ್ಮ್ ನಾನು ಒಳಗಡೆ ಇದ್ದೆ. ಹ್ಮ್ ಯಾಕೋ ಒಂಚೂರು ಒಳಗಡೆ ಬಂದು ವಾತಾವರಣ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಒಳಗಡೆ ಇದ್ದವನು ಹಂಗೆ ಎದ್ದು ಬಂದೆ. ಹ್ಮ್ ನಾನೇನು ಸುಮ್ಮನೆ ಸುಮ್ಮನೆ ಬರಲ್ಲಪ್ಪ. ಹ್ಮ್ ಹೊರಗಡೆ ಇಬ್ನಿ ಹೆಂಗ್ ಬಿದ್ದೈತೆ ಅದು ನೋಡ್ಬೇಕಿತ್ತು. ನೀವು ಬರೇ ಕೂಗಾಡ್ತಿದ್ದಲ್ಲ ಜಾ, ದನಗಳು ಹಂಗೆ ಹಿಂಗ್ ಮಾಡ್ತದವೆ ಅಂತ ಹೇಳ್ಬಿಟ್ಟು ಅದು ನೋಡೋಣ ಅಂತ ಬಂದೆ ಅತ್ಲಾಗೆ. ಹ್ಞೂ
ಹಂಗೆ ಹೌದೇನಪ್ಪ? ಹ್ಞೂ ಸರಿ ನೋಡಿ, ನನಗೆ ನನ್ನ ತಲೆ ಒಳಿಲೇ ಇಲ್ಲ ಅತ್ಲಾಗೆ. ಹ್ಞೂ ನಡಿ ಅತ್ಲಾಗೆ. ಹ್ಞೂ ಥಂಡಿ ಆಗುತ್ತೆ. ಮನೆ ಒಳಗಡೆ ಹೋಗಿ ಅಜ್ಜಿ ಕಾಫಿ ಮಾಡೈತೆ, ಕಾಫಿ ಕುಡ್ಕೊಂಡು ಹ್ಞೂ ಹೋಗು. ಓದ್ಕೊಂಬದು ಬರ್ಕೊಂಬದು ಮಾಡ್ಕೊ ಹೋಗು. ಹ್ಞೂ
ಹ್ಞೂ ಸರಿ ಆಯ್ತು. ಹ್ಞೂ ನಾನೇನು ಇಲ್ಲಿ ಜಾಸ್ತಿ ಹೊತ್ತಿರಲ್ಲ. ಹ್ಞೂ ಒಳಗಡೆ ಹೋಗ್ತೀನಿ ಇವಾಗ. ಹ್ಞೂ ನಾನು ಇಲ್ಲೇ ಇರ್ತೀನಂದ್ರು ನೀವು ನಮ್ಮನ್ನು ಬಿಡಲ್ಲ. ಹ್ಞೂ ಒಳಗಡೆ ದಬ್ತೀರ. ಹ್ಞೂ ಅದಕ್ಕೆ ನೀವು ದಬ್ಬದ್ ಬೇಡ, ನಾನೇ ಒಳಗಡೆ ಹೋಗ್ತೀನಿ.
ಎಲ್ಲ ಇಟ್ಟಿಲ್ಲ, ಎಷ್ಟ ಮಾತಾಡ್ತೀಯ ನೀನು? ನಡಿಯ ಒಳಕ್ಕೆ. ಹ್ಞೂ ಹಿಂಗೆ ಬಿಟ್ರೆ ಮಾತಾಡ್ತಾನೆ ಇರ್ತಾನೆ, ನಡಿಯ ಒಳಕ್ಕೆ.
ಓ ನೋಡಿ ವಜ್ಜನ್ನ, ಸುಮ್ ಸುಮ್ಮನೆ ನನ್ನ ಗದ್ರದ ತಡಿ ಅಜ್ಜ, ಒಳಗಡೆ ನಾನೇ ಹೋಗ್ತೀನಿ ಅತ್ಲಾಗೆ. ಯಾಕಂತ ಕಿರ್ಚಾಡ್ತೀಯ?
ಮಕ್ಕಳು ಹೊರಗಡೆ ಇದ್ರೆ ಮೈ ಥಂಡಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಪ್ಪ ಅಂತ ಗದ್ರಕಂಡ್ರೆ ಅತಿ ಮಾಡ್ತಾವೆ ಇವಾಗಿನ ಮಕ್ಕಳು. ಹ್ಞೂ ಏನು ಹೇಳಿದ್ರೆ ಕಷ್ಟ ಐತೆ. ಹ್ಞೂ ಅದಕ್ಕೆ ಚೆನ್ನಾಗಿ ಗದ್ರಕೋಬೇಕು, ಇಲ್ಲಾಂದ್ರೆ ತಲೆ ಮೇಲೆ ಹತ್ತಿ ಕುಣಿದು ಬಿಡ್ತವೆ. ಎಲ್ಲ ಪುಟ್ರಂಗೆ ಆಯ್ದೇನೆ ಕಾಫಿ ಮಾಡಕ್ ಹೋದೆ ಅತ್ಲಾಗೆ ಕಾಫಿ ಪುಡಿ ತಯಾರಿಸ್ಕೊಂಬರಕ್ಕೆ ಹೋದೆ, ತಾಂಬಾರಿ ಅತ್ಲ ಕುಡಿಯೋಣ. ಹ್ಞೂ
ಅದ್ಯಾಕಂತ ಕಿರ್ಚಾಡ್ತೀಯ ಅಜ್ಜ? ಏ ಮಾಡ್ಕೊಂಬರೋದು ಒಂಚೂರು ತಡವಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ತಗೋ ಕುಡಿ. ಹಾಂ ವಾತಾವರಣ ಥಂಡಿ ಥಂಡಿ ಐತೆ, ಹಾಂ ಕುಡಿದು ಮೈ ಬೆಚ್ಚಗೆ ಮಾಡ್ಕ. ಹ್ಞೂ
ಹ್ಞೂ ಕೊಡತ್ಲ ಕುಡಿಯೋಣ. ಹಾಂ ಪುಟ್ರಂಗ ಭಾಳ ಚೆನ್ನಾಗಿತ್ತು ಕಣೆ ಕಾಫಿ. ಹ್ಞೂ ನನಗಂತೂ ಭಾಳ ಇಷ್ಟ ಆಯಿತು. ಹ್ಞೂ ಇದೊಂದು ಚಿಕ್ಕಮಂಗ್ಳೂರಿನ ಕಾಫಿ ಪುಡಿ ಇರ್ಬೇಕು ಕಣೆ ಅತ್ಲಾಗೆ. ಹಾಂ ಚೆನ್ನಾಗಿ ಮಾಡಿದ್ದೆ ಅತ್ಲಾಗೆ. ಹ್ಞೂ
ಹ್ಞೂ ಕಣಜ, ಇದು ಚಿಕ್ಕಮಗಳೂರು ಕಾಫಿ ಪುಡಿನೇ. ಹಾಂ ಸುಂದ್ರಮ್ಮನ ನೆಂಟರು ಚಿಕ್ಕಮಂಗ್ಳೂರಾಗ ಅಲ್ವಾ ಇರೋದು. ಹಾಂ ಅವ್ರು ಬಂದಿದ್ರಂತೆ. ಅವ್ರು ಬಂದಾಗ ಒಂದು ಕೆ ಜಿನ ಕೊಟ್ಟಿರಂತೆ ಚಿಕ್ಕಮಗಳೂರು ಕಾಫಿ ಪುಡಿ ಅಂತ ಹೇಳ್ಬಿಟ್ಟು, ಭಾಳ ಚೆನ್ನಾಗಿರುತ್ತೆ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ಬಿಟ್ಟು. ಹಾಂ ಅದ್ರಾಗೆ ನಮ್ಗೊಂದಿಷ್ಟು ಕೊಟ್ಟಿದ್ಲ ಅತ್ಲಾಗೆ. ಹಾಂ ನಾವು ಒಂಚೂರು ಮಾಡ್ಕೊಂಡು ತಂದು ಕೊಟ್ಟೆ ಅತ್ಲಾಗೆ. ಹ್ಞೂ ಭಾಳ ರುಚಿಯಾಗೈತೆ. ಹ್ಞೂ ಆಗಲ ಕೊಟ್ರಶಪ್ಪ. ಹಾಂ ಏನಪ್ಪ ಹಿಂಗೆ ಬಂದ್ಬಿಟ್ಟೆ? ಹಾಂ ಸಿಕ್ತೆ ನಿಮ್ಮ ಸಿಂಧಿಯಾಸ? ಅಜೋ ಯಜಮಾನ, ಹಾಂ ಅತ್ಲಾಗ ತಿರ್ಕೊಂಡು ಮಾತಾಡ್ಸು. ಹಾಂ ಕೊಟ್ರೇಶಿ ಬಂದಿಲ್ವೇ?
ಏನೆಲ್ಲ ಕೊಟ್ರೇಶಿ ಹೋಗ್ ಬಂದೇನ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ? ಹ್ಞೂ ಹುಡುಕ್ದೆ ಎಲ್ಲೆಲ್ಲಾದ್ರು. ಹಂಗೆ ದೇವ್ರ ಹತ್ರಕ್ಕೆ ಹೋಗಿದ್ದಲ್ಲ, ಹ್ಞೂ ಹಂಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ವರ್ಕೆ ಮಾಡ್ಕೊಂಬರ್ಬೇಕಾಯ್ತು.
ಹ್ಞೂ ಕಣಜ, ಹೋಗಿದ್ದೆ ಅತ್ಲಾಗೆ. ಹಾಂ ಬಯಲಾಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲೆಲ್ಲ ಹುಡುಕ್ತೆ, ನನ್ನ ಹಸು ಎಲ್ಲೂ ಸಿಗಲೇ ಇಲ್ಲ ಅತ್ಲಾಗೆ. ಹ್ಞೂ ಹಂಗೆ ಬಯಲಾಂಜನೇಯ ಸ್ವಾಮಿ ತಕ ಹೋಗಿದ್ನಲ್ಲ, ಅತ್ಲಾಗ ಅರ್ಕೆ ಮಾಡ್ಕೊಂಡ್ ಬಂದೀನಿ ಅತ್ಲಾಗೆ. ಹಾಂ ಎಲ್ಲಿದ್ರು ಹುಡುಕೊಡಪ್ಪ ಸ್ವಾಮಿ ಅಂತ ಹೇಳ್ಬಿಟ್ಟು. ಹ್ಞೂ ಸಿಕ್ಕೇ ಸಿಗುತ್ತೆ ಅತ್ಲಾಗೆ ಅಂತ ಅನ್ಕೊಂಡಿನಿ ಕಣಜ.
ಹ್ಞೂ ಕಣ, ಏಯ್ ಸುಮ್ಮನೆ ಏನು ಸಾಮಾನ್ಯ ಸ್ಥಳನೇ ಅದು. ಹಾಂ ಬೈಲಾಂಜನೇಯ ಸ್ವಾಮಿ ತಕ ಹೋಗಿ ಅರ್ಕೆ ಮಾಡ್ಕೊಂಡ್ ಬಂದಿದ್ಯಲ್ಲ, ಹಾ ನಿನ್ನ ಹಸು ಎಲ್ಲೇ ಕಳೆದೋಗಿದ್ರು, ಯಾರೇ ಹೊಡ್ಕೊಂಡು ಹೋಗಿದ್ರು ವಾಪಸ್ ಮನೆ ತಗ ಬಂದೇ ಬರುತ್ ಬಿಡು, ತಲೆ ಕೆಡ್ಸ್ಕೊಬೇಡ. ಆ ಮನೆ ತಗ ಬರ್ಲಂದ್ರೆ ನಿನ್ ಕಣ್ಣಿಗೆ ಬಿದ್ದೇ ಬೀಳುತ್ತದು. ಹ್ಞೂ ನಿಮ್ಮ ಮನೆ ಸೇರದ್ ಬಿಡು, ಸಿಕ್ತು ಅನ್ಕ ನಿನ್ನ ಹಸು. ಹ್ಞೂ ಹ್ಞೂನಪ್ಪ, ಬೈಲಾಂಜನೇಯ ಸ್ವಾಮಿ ಬಹಳ ಒಳ್ಳೇದು ದೇವರು. ಹ್ಮ್ ನೀನೆಲ್ಲ ಹೋಗಿ ಅರ್ಕೆ ಮಾಡ್ಕೊಂಡ್ರೆ ಮತ್ತೆ ಮನಸ್ಸಿನಾಗಿದ್ದು ಹೇಳ್ಕೊಂಡ್ರೆ ಹ್ಮ್ ಖಂಡಿತ ಅದು ನೆರವೇರುತ್ತೆ. ಹ್ಮ್ ಹ್ಞೂ ಕಣಜ್ಜಿ, ಹಂಗ ಅನ್ಕೊಂಡಿನಿ. ಹಸು ಏನಾರ ಸಿಕ್ತು ಅಂತಂದ್ರೆ ಒಂದು ಹೂನಾರ ಹಾಕಿ ಆ, ಕಾಯಿ ಹೊಡೆದು ಪೂಜೆ ಮಾಡ್ಕೊಂಡ್ ಬರ್ಬೇಕು ಅಂತ ಅನ್ಕಣಿ ಕಣಜ್ಜಿ. ಹ್ಮ್ ಹ್ಞೂ ಕಣ್, ಸಿಗುತ್ ಬಿಡಪ್ಪ, ಯಾಕೆ ಚಿಂತೆ ಮಾಡ್ತೀಯ? ಹಾ ಸಿಕ್ಕೇ ಸಿಗುತ್ತೆ ಹಸು. ಹ್ಮ್ ನೋಡಿದ್ರೆ ಹಾ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, Share ಮಾಡ್ರಿ, comment ಮಾಡ್ರಿ. ಹಾ ಇನ್ನು Malnad Maga YouTube ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗ್ರಿ. ಹ್ಮ್ ನಿಮ್ಮ ಫ್ರೆಂಡ್ಸಿಗೆ ಹೇಳಿ Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಹ್ಞೂನ್ರಪ್ಪ, ಈ ಅಜ್ಜಿ ಹೇಳ್ತು ಅಂತ ಸುಮ್ಮನಾಗಿರ ಆಮೇಲೆ. ಹ್ಞೂ ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ Malnad Maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ಹ್ಞೂ.